ಧರ್ಮಸ್ಥಳದಲ್ಲಿ ಎಸ್ಐಟಿ ತನಿಖೆಯನ್ನ ದಿಕ್ಕು ತಪ್ಪಿಸಲು ಯತ್ನಿಸುತ್ತಿರುವ ಬಿಜೆಪಿ ಮತ್ತು ಕಾಂಗ್ರೆಸ್ ಶಾಸಕರ ಸದಸ್ಯತ್ವವನ್ನು ವಜಾಗೊಳಿಸಬೇಕು ಎಂದು ಆಗ್ರಹಿಸಿ ದಲಿತ ಸಂಘಟನೆಗಳ ಒಕ್ಕೂಟದ ಮುಖಂಡರು ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದರು. ಅಮಾಯಕರ ಸಾವಿನ ತನಿಖೆ ನಡೆಯುತ್ತಿರುವ ಧರ್ಮಸ್ಥಳದ ಪ್ರದೇಶದಲ್ಲಿ ಬಿಜೆಪಿ ವಿಧಾನ ಪರಿಷತ್ ಶಾಸಕರು ಸೇರಿದಂತೆ ಅನೇಕ ಶಾಸಕರು ನ್ಯಾಯಬದ್ಧವಾಗಿ ತನಿಖೆ ನಡೆಸಲು ಅಡ್ಡಿಪಡಿಸುತ್ತಿದ್ದಾರೆ ಎಂದು ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಘಟನಾ ಸಂಚಾಲಕರಾದ ದಂಟರಮಕ್ಕಿ ಶ್ರೀನಿವಾಸ್ ದೂರಿದ್ದಾರೆ.
ಆರು ವರ್ಷಗಳಿಂದ ಕರ್ನಾಟಕದಲ್ಲಿ ಏನು ಮಹಿಳೆಯರ ಮೇಲೆ, ಪುರುಷರ ಮೇಲೆ, ವಿದ್ಯಾರ್ಥಿನಿಗಳ ಮೇಲೆ ಏನು ಕೊಲೆ ಆರೋಪಗಳು ಕೇಳಿ ಬಂದಿದೆ ಇಲ್ಲಿವರೆಗೂ, ಹಾಗೆ ನೂರಕ್ಕೂ ಅಧಿಕ ಸಾವುಗಳು ಧರ್ಮಸ್ಥಳ ಭಾಗದಲ್ಲಿ ಏನಾಗಿದೆ ಅದನ್ನ ತೀವ್ರವಾಗಿ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಸಂಘಟನೆಗಳು, ಪ್ರಜ್ಞಾವಂತರು ಎಲ್ಲರೂ ಕೂಡ ಅದನ್ನ ವಿರೋಧಿಸ್ತಾ ಬಂದಿದ್ದಾರೆ. ಎರಡ್ ಸಾವಿರದ ಹನ್ನೆರಡರಲ್ಲಿ ಏನು ಸೌಜನ್ಯ ಪ್ರಕರಣ ಕೊಲೆ ಮತ್ತೆ ಅತ್ಯಾಚಾರಕ್ಕೆ ಸಂಬಂಧಪಟ್ಟಂತೆ ಈ ಘಟನೆಯನ್ನು ಖಂಡಿಸಿ ಸಿಬಿಐಗೆ ತನಿಖೆಯನ್ನು ವಹಿಸಲಾಯಿತು. ಆದ್ರೆ ಆ ಸಿಬಿಐ ತನಿಖೆ ಎರಡ್ ಸಾವಿರದ ಹನ್ನೆರಡರಲ್ಲಿ ಹನ್ನೆರಡರ ನಂತರ ಅದರ ಪರಿಶೀಲನೆಗೆ ಅವರು ಎಲ್ಲ ಅದರ ಪರಿಶೀಲನೆ ಮಾಡಿ ವರದಿಯನ್ನು ಕೊಟ್ಟರೂ ಕೂಡ ಈ ಸರ್ಕಾರಗಳು ಮುಂದುವರ್ತಿಲ್ಲ. ಪ್ರತಿದಿನ ಪ್ರತಿದಿನ ಸಾಕ್ಷಿಗಳು ಹೊರ ಬರ್ತಾ ಇದೆ ಧರ್ಮಸ್ಥಳದ ವಿಚಾರವಾಗಿ. ಎಲ್ಲ ಆರಂಭದಲ್ಲಿ ಹೇಳೋದಿಷ್ಟೇ, ತಪ್ಪಿತಸ್ಥರು ಯಾರಾಗಿದ್ದಾರೆ, ಸೌಜನ್ಯ ಆಗಿರ್ಬೋದು, ವೇದವಲ್ಲಿ ಆಗಿರ್ಬೋದು, ಅಥವಾ ಅಲ್ಲಿರ್ತಕ್ಕಂಥ ಅನನ್ಯ ಭಟ್ರಾಗಿರ್ಬೋದು, ಅಲ್ಲಿರ್ತಕ್ಕಂಥ ಬೇರೆ ಬೇರೆ ವ್ಯಕ್ತಿಗಳ ಕೊಲೆ ಆಗಿದೆ, ಮಹಿಳೆಯರ ಮೇಲೆ, ಅಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳ ಮೇಲೆ ಏನು ಅತ್ಯಾಚಾರ ಆಗಿದೆ, ಅದನ್ನ ಖಂಡಿಸಿ ಎಲ್ಲರೂ ಕೂಡ ಈ ಸರ್ಕಾರವನ್ನ, ಈ ಹಿಂದೆ ಆಳಿದಂತ ಸರ್ಕಾರ ಮತ್ತು ಈಗ ಇರ್ತಕ್ಕಂಥ ಸರ್ಕಾರವನ್ನ ಪ್ರತಿ ಸಾರಿ ಮನವಿಯನ್ನು ಮಾಡ್ತಾ ಬಂದಿದ್ದಾರೆ. ಇಲ್ಲಿರ್ತಕ್ಕಂಥ ಕಾಂಗ್ರೆಸ್, ಜೆ ಡಿ ಎಸ್, ಬಿಜೆಪಿ ಇರ್ತಕ್ಕಂಥ ಮುಖಂಡರು ಈ ಸರ್ಕಾರ ಎಸ್ ಐ ಟಿ ತನಿಖೆಗೆ ಒಳಪಡಿಸಿದ ನಂತರ ಈ ರಾಜ್ಯದಲ್ಲಿ ಇರ್ತಕ್ಕಂಥ ಮುಖ್ಯಮಂತ್ರಿಗಳು, ಈ ರಾಜ್ಯದಲ್ಲಿರ್ತಕ್ಕಂಥ ಗೃಹ ಮಂತ್ರಿಗಳು ಈ ಕೇಸನ್ನ ಏನಾದ್ರು ಮಾಡಿ ನ್ಯಾಯ ಕೊಡಿಸ್ಲೇಬೇಕು ಅನ್ನೋ ಭಾಗವಾಗಿ, ಅಥವಾ ಜನಗಳ ಒತ್ತಾಯ ಇಷ್ಟೊಂದಿದೆ, ನಮ್ಮ ಮೇಲೆ ಜವಾಬ್ದಾರಿ ಇದೆ ಅನ್ನೋ ಕಾರಣಕ್ಕಾಗಿ ಏನು ಇವತ್ತು ಎಸ್ ಐ ಟಿ ತನಿಖೆಯನ್ನು ವಹಿಸಲಾಯಿತು. ಎಸ್ ಐ ಟಿ ತನಿಖೆ ಇನ್ನೂ ಆರಂಭದಲ್ಲೇ ಇದೆ, ಮಧ್ಯಂತರ ನಡೀತಾ ಇದೆ. ಅಷ್ಟರೊಳಗೆ ಈ ದೇಶದಲ್ಲಿ ಕತ್ತಲು ಮತ್ತು ಬೆಳಕು ಹೆಂಗೋ ಅದೇ ರೀತಿ ಇಲ್ಲಿ ಕೊಲೆಗಾಡಿಕರಿಗೂ ಬೆಂಬಲ ಮಾಡ್ತಕ್ಕಂಥ ಜನ ಇದ್ದಾರೆ. ಒಂದು ಕಡೆ ಹೆಣ್ಣನ್ನ ತಾಯಿ ಅಂತ ಪೂಜೆ ಮಾಡ್ತಕ್ಕಂಥದ್ದು, ಮಗುವನ್ನ ದೇವರು ಅಂತ ಕಾಣ್ತಕ್ಕಂಥ ಈ ಸಮಾಜದಲ್ಲಿ ಹೆಣ್ಣು ಮಕ್ಕಳ ಅತ್ಯಾಚಾರ ಆಗಿದೆ ಸ್ವಾಮಿ, ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗಲಿ, ಅನನ್ಯ ಭಟ್ ಅವರ ತಾಯಿ ಕುಟುಂಬಕ್ಕೆ, ಸೌಜನ್ಯ ಕುಟುಂಬಕ್ಕೆ ನ್ಯಾಯ ಸಿಗಲಿ, ವೇದವಲ್ಲಿ ಅವ್ರಿಗೆ ಕುಟುಂಬಕ್ಕೆ ನ್ಯಾಯ ಸಿಗಲಂತ ಇಲ್ಲಿ ಹೋರಾಟ ಮಾಡ್ತಾ ಇದ್ರೆ ಅವರ ಕುಟುಂಬದ ದುಃಖಗಳು ನಮಗೂ ಅರಿ- ಅರಿಕೆ ಆಗುತ್ತೆ, ನಮಗೂ ಕೂಡ ಆ ರೀತಿ ಮನಸ್ಸಿದೆ ಅಂತಕ್ಕಂಥವ್ರು ಹೋರಾಟ ಮಾಡಿದ್ರೆ ಈ ಕಿಡಿಗೇಡಿಗಳು ಏನು ಜನರಿಂದ ಓಟ್ ತಗೊಂಡು ಹೋದಂಥವ್ರು, ಜನರನ್ನ ಓಟ್ ಕದ್ದು ಏನು ಇವತ್ತ ಪಾರ್ಲಿಮೆಂಟ್ ಅಲ್ಲಾಗ್ಲಿ ಅಥವಾ ವಿಧಾನಸಭೆಯಲ್ಲಿ ಅಧಿಕಾರ ಅಧಿಕಾರವನ್ನು ಅನುಭವಿಸ್ತಕ್ಕಂಥವ್ರು ನಾಚಿಕೆ ಮಾನ ಮರ್ಯಾದೆ ಇಲ್ದಲೆ ಅವ್ರ ಮನದಲ್ಲಿ ಹೆಣ್ಣು ಮಕ್ಕಳು ಬೇಡ, ಅವ್ರು ಹಡದಂತ ತಾಯಿ ಕೂಡ ಒಂದು ಹೆಣ್ಣು ಅಂತನೂ ಮನವರಿಕೆ ಮಾಡ್ದಲೆ ಇವತ್ತು ಅವ್ರ ಪರವಾಗಿ ನಾವಿದ್ದೇವೆ, ಹೆದರಬೇಡಿ ನೀವು. ನಾವ್ ಹೇಳಿದ್ವಾ ಕರ್ನಾಟಕ ರಾಜ್ಯದಲ್ಲಿ ವೀರೇಂದ್ರ ಹೆಗ್ಗಡೆ ಅವರು ಕೊಲೆ ಮಾಡಿದ್ರು ನಾವ್ ಹೇಳಿದ್ವಾ? ಸ್ವಾಮಿ ಅವ್ರು ಮಾಡಿಲ್ಲ, ತನಿಖೆ ಆಗ್ಲಿ ಅಂತಾನೆ ಹೇಳ್ತಿರೋದು ನಾವು. ಇಲ್ಲಿರ್ತಕ್ಕಂಥ ರಾಜ್ಯ ಸರ್ಕಾರ ಅಲ್ಲಿರ್ತಕ್ಕಂಥ ಯಾವುದೇ ಧಾರ್ಮಿಕ ವಿಷಯಕ್ಕೆ ಹೋಗಿಲ್ಲ, ಯಾವುದೇ ಮಂಜುನಾಥ ಸ್ವಾಮಿ ವಿಷಯಕ್ಕೆ ಯಾರೂ ಹೋಗಿಲ್ಲ. ಹೆಣ್ಣು ಮಕ್ಕಳನ್ನ ಅತ್ಯಾಚಾರಿ ಕೊಲೆಗಳ ಕೊಲೆ ಮಾಡಿದ್ರಲ್ಲ, ಆ ಕೊಲೆಗಡಕರನ್ನ ಬಂಧಿಸಿ ಅಂತೇಳಿ ಈ ಕಾನೂನು ವ್ಯವಸ್ಥೆ ಒಳಗೆ ಅವ್ರು ಗಲ್ಲಿಗೇರಿಸಿ ಅಂತ ಅಂತಕ್ಕಂಥದ್ದು ಎಲ್ಲ ಧ್ವನಿ ಮಾಡ್ತಿರೋದು.
ಪ್ರತಿಭಟನೆಯಲ್ಲಿ ಅಂಗಡಿ ಚಂದ್ರು, ಗೌಸ್ ಮುನೀರ್, ಉಮೇಶ್ ಕುಮಾರ್, ಗೌಸ್ ಮೊಹಿಯುದ್ದೀನ್, ಸಂತೋಷ್ ಲಕ್ಷ್ಮೀಪುರ ಉಪಸ್ಥಿತರಿದ್ದರು.